ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಎನ್ ಟಿ ಯು ಜಿ ನೆಟ್ ಮತ್ತೆ ಕರ್ನಾಟಕ ಸ್ಟೇಟ್ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಈ ಒಂದು ಹೈಯರ್ ಎಜುಕೇಶನ್ ಸಿಸ್ಟಮ್ ಯೂನಿಟ್ ಮೇಲೆ ಐವತ್ತು ಎಮ್ ಸಿ ಕ್ಯೂ ಡಿಸ್ಕಷನ್ ಮಾಡ್ತಾ ಇದೀವಿ ಸೊ ಗೊತ್ತಿರುವ ಹಾಗೆ ಈ ಒಂದು ಯುನಿಟ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಸೊ ಇದರ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಎ ಯು ಜಿ ಸಿ ನೆಟ್ ಟೌಸಂಡ್ ಟ್ವೆಂಟಿ ಫೈವ್ ಅಥವಾ ಕರ್ನಾಟಕ ಸೆಟ್ ಟೌಸಂಡ್ ಟ್ವೆಂಟಿ ಫೈವ್ ಗೆ ಅಪಿಯರ್ ಆಗ್ತಾ ಇದೀರಾ ಎರಡರನ್ನು ಕೂಡ ಪೇಪರ್ ಒನ್ ಸೇಮ್ ಇರುತ್ತೆ ಸೊ ಪೇಪರ್ ಒನ್ ಸಿಲಾಬಸ್ ಕೂಡ ಸೇಮ್ ಇರುತ್ತೆ ಸೊ ಹೀಗಾಗಿ ಎರಡಕ್ಕೂ ಅನುಕೂಲವಾಗುವಂತೆ ಗ್ಲೋಬಲ್ ಆನ್ಲೈನ್ ಕ್ರಮಾವತಿಯಿಂದ ನಾವು ಕಂಪ್ಲೀಟ್ ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ ಈ ಒಂದು ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ತೆರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ ಐವತ್ತು ಮಾರ್ಕ್ ಟೆಸ್ಟ್ಗಳು ಅವೈಲೇಬಲ್ ಇದಾವೆ ಜೊತೆಗೆ ನೋಟ್ಸ್ ಕೊಡ್ತಾ ಇದ್ದೀವಿ ಮತ್ತೆ ಲಾಸ್ಟ್ ಟೈಮ್ ಪ್ರಿಪರೇಷನ್ ಸಲುವಾಗಿ ಫೈವ್ ತೌಸಂಡ್ ಪ್ಲಸ್ ಎಂ ಸಿ ಕ್ಯೂ ಪಿ ಡಿ ಎಫ್ ವಿತ್ ಆನ್ಸರ್ಸ್ ಅಂಡ್ ಎಕ್ಸ್ಪ್ಲನೇಷನ್ ಅನ್ನು ನೀಡ್ತಾ ಇದ್ದೀವಿ ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ನೀವು ಮೂವತ್ತೈದಕ್ಕಿಂತ ಹೆಚ್ಚಿನ ಅಂಕ ಕರೆಕ್ಟ್ ಮಾಡೇ ಮಾಡ್ತೀರಾ ಹೆಚ್ಚಿನ ಅಂಕಗಳನ್ನು ನೀವು ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ ಈ ಒಂದು ಹೊಸ ಕೋರ್ಸನ್ನು ನಾವು ಫೋರ್ಟೀನ್ ಫೋರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಆರಂಭ ಮಾಡ್ತಾ ಇದೀವಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಲು ಬಯಸ್ತೀರಾ ಇದರ ಆಕ್ಚುಲ್ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇರುತ್ತೆ ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ ನಲ್ಲಿ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಲ್ಲಿ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ಸೊ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಜಾಯ್ನ್ ಆಗ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಅನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯಿನ್ ಆಗ್ಬೋದು ಸೊ ಇದರ ಜೊತೆಗೆ ನೀವು ಏನಾದರೂ ಯು ಜಿ ಸಿ ನೆಟ್ ಕೋರ್ಸ್ ಜಾಯಿನ್ ಆದರೆ ಪೇ ಕೆಸೆಟ್ ಕೋರ್ಸ್ ನಿಮಗೆ ಫ್ರೀಯಾಗಿ ಆಗಿ ಸಿಗ್ತಾ ಇದೆ ಕೆ ಜಾಯಿನ್ ಆದರೆ ಯು ಜಿ ಸಿ ನೆಟ್ ಕೋರ್ಸ್ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ ಅಂದರೆ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನಲ್ಲಿ ನೀವು ಎರಡು ಕೋರ್ಸ್ ಅನ್ನೋದು ಪಡೆದುಕೊಳ್ಬಹುದು ಯು ಜಿ ಸಿ ನೆಟ್ ಕೋರ್ಸ್ ಬಂದ್ಬಿಟ್ಟು ಇಂಗ್ಲೀಷ್ ಮತ್ತು ಕನ್ನಡ ಇಂಗ್ಲೀಷ್ ಮತ್ತು ಹಿಂದಿ ವರ್ಜನಲ್ಲಿ ಇರ್ತದೆ ಈ ಒಂದು ಕೆ ಸೆಟ್ನ ಎಕ್ಸಾಮಿನೇಷನ್ ಕೋರ್ಸ್ ಬಂದುಬಿಟ್ಟು ಕನ್ನಡ ಮತ್ತು ಇಂಗ್ಲೀಷ್ ವರ್ಜನಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ ಸೊ ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ರಿಜಿಸ್ಟರ್ ಮಾಡ್ಕೊಳ್ಳಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ನಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಕೆ ಸೆಟ್ನ ಕೋರ್ಸ್ ಇಲ್ಲಿ ಅವೈಲೇಬಲ್ ಆಗುತ್ತೆ ಯು ಜಿ ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಯು ಜಿ ಸಿ ನೆಟ್ನ ಕೋರ್ಸ್ ನಿಮಗೆ ಇಲ್ಲಿ ಅವೈಲೇಬಲ್ ಆಗ್ತಾ ಇದೆ ಸೊ ಅದೇ ರೀತಿ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಕೂಡ ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಲೆಯಲ್ಲಿ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಪಡೆದುಕೊಳ್ಳಬಹುದು ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪನ್ನು ಅನ್ನ ಮಾಡಿದೀವಿ ಸೊ ಜೈನ್ ಆಗಿ ಸೊ ಎಸ್ ನೋವು ಮೂನ್ ದ ಫಸ್ಟ್ ಆಫ್ ದ ಫಾಲೋವಿಂಗ್ ವಾಸ್ ದ ಫಸ್ಟ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟು ಬಿ ಗ್ರಾಂಟೆಡ್ ದ ಸ್ಟೇಟಸ್ ಆಫ್ ಡೀಮ್ಡ್ ಯೂನಿವರ್ಸಿಟಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೊ ಇಲ್ಲಿ ಪ್ರಶ್ನೆ ಏನಿದೆ హతంత్నూర ఎప్ప డీమ్ విశ్వవద్యాలయ స్థాన స్థాన పడద మొదల ఖాసీ సంస్థ యావదు అంత సో ఫోర్ ఆప్షన్ సర్ గివన్ ఆప్షన్ ఏ మణిపాల్ అకాడమీ ఆఫ్ హైయర్ ఎజుకేషన్ ఆప్షన్ బి సింబయోసన్స్టిట్యూట్ పుణె ఆప్షన్ సి తప్పనివర్సిటీ పట్యాల ఆప్షన్ డి అమిటి యునివర్సిటీ నోయ్డాస్ హియర్ ద రైట్ ఆన్సర్ ఇస్ ఆప్షన్ ఏ మణిపాల్ అకాడమీ ఆఫ్ హైయర్ ఎజుకేషన్ ಸೊ ಈ ಒಂದು ಮಣಿಪಾಲ್ ಹೈಯರ್ ಅಕಾಡೆಮಿ ಆಫ್ ಹೈರ್ ಎಜುಕೇಶನ್ ಇಟ್ ಈಸ್ ಆಲ್ಸೋ ನೋನ್ ಆಸ್ ದಿ ಮಣಿಪಾಲ್ ಯೂನಿವರ್ಸಿಟಿ ಸೊ ಇಟ್ ಈಸ್ ಅ ಪ್ರೈವೇಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಡೀಮ್ ಟು ಬಿ ಯುನಿವರ್ಸಿಟಿ ಲೋಕೇಟೆಡ್ ಇನ್ ದ ಟೌನ್ ಆಫ್ ಮಣಿಪಾಲ್ ಉಡುಪಿ ಇನ್ ಕರ್ನಾಟಕ ಸೊ ಈ ಒಂದು ಮಣಿಪಾಲ್ ಯೂನಿವರ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ಇದನ್ನು ನಾವು ಮಣಿಪಾಲ್ ಯೂನಿವರ್ಸಿಟಿ ಅಂತಾನು ಕೂಡ ಕರಿತೀವಿ ಇದೊಂದು ಪ್ರೈವೇಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಗಿದೆ ಇದು ಮಣಿಪಾಲ್ ಸೊ ಇಟ್ ಬ್ರಾಂಚ್ ಕ್ಯಾಂಪಸಸ್ ಇನ್ ದುಬೈ ಅಂಡ್ ಮಂಗಳೂರು ಮಂಗಳೂರಿನಲ್ಲಿ ಬ್ರಾಂಚಸ್ ಕೂಡ ಇದಾವೆ ಸೊ ಇಟ್ ಇಟ್ಸೋ ಸಿಸ್ಟರ್ ಕ್ಯಾಂಪಸಸ್ ಇನ್ ಸಿಕ್ಕಿಂ ಅಂಡ್ ಜೈಪುರ್ ಕ್ವೆಶನ್ ನಂಬರ್ ಟೂ ವಿಚ್ ಆಫ್ ದ ಫಾಲೋವಿಂಗ್ ಅಥಾರಿಟೀಸ್ ಇಸ್ ನಾಟ್ ಎಂಪವರ್ಡ್ ಟು ಬ್ರಿಂಗ್ ಅ ಯೂನಿವರ್ಸಿಟಿ ಇನ್ ಟು ಎಕ್ಸಿಸ್ಟನ್ಸ್ ಸೊ ವಿಶ್ವವಿದ್ಯಾಲಯವನ್ನು ಅಸ್ತಿತ್ವಕ್ಕೆ ತರಲು ಈ ಕೆಳಗಿನ ಯಾವ ಅಧಿಕಾರಿಗಳಿಗೆ ಅಧಿಕಾರ ಇಲ್ಲ ಆಪ್ಷನ್ ಎ ಸ್ಟೇಟ್ ಗವರ್ಮೆಂಟ್ ಆಪ್ಷನ್ ಬಿ ಸೆಂಟ್ರಲ್ ಗವರ್ಮೆಂಟ್ ಆಪ್ಷನ್ ಸಿ ಯು ಯುಜಿಸಿ ಆಪ್ಷನ್ ಡಿ ನನ್ ನನ್ನ ರೈಟ್ ಆನ್ಸರ್ ಸಿ ಇಸ್ ಕರೆಕ್ಟ್ ಯುಜಿಸಿ ಸೊ ಇಲ್ಲಿ ವಿಶ್ವವಿದ್ಯಾನಿಲಯವನ್ನು ಅಸ್ತಿತ್ವಕ್ಕೆ ತರಲು ಯುಜಿಸಿ ಗೆ ಅಧಿಕಾರ ಇಲ್ಲ ಬಟ್ ಯುಜಿಸಿ ಪ್ರೊವೈಡ್ ಗ್ರಾಂಟ್ಸ್ ಟು ದಿ ಯುನಿವರ್ಸಿಟೀಸ್ ಇಟ್ ಪ್ರೊವೈಡ್ಸ್ ಫಂಡ್ ಫಂಡ್ಸ್ ಇದು ಯುಜಿಸಿ ಏನ್ ಮಾಡುತ್ತೆ ಎಲ್ಲ ವಿಶ್ವವಿದ್ಯಾನಿಲಯಗಳಿಗೆ ಫಂಡ್ ಅನ್ನು ನೀಡ್ತಾ ಇದೆ ದ ಯುನಿವರ್ಸಿಟಿ ಗ್ರಾಂಟ್ ಕಮಿಷನ್ ಆಫ್ ಇಂಡಿಯಾ ಇಟ್ ಬಾಡಿ ಅಂಡ್ ಇಟ್ ವಾಸ್ ಸೆಟ್ ಅಪ್ According to the Act, UGC Act 1956, it comes under the Ministry of Human Resource Development. Now it is known as the Ministry of Education, and it was founded in 1956. The headquarters is in New Delhi. So, objectives are coordination, determination, and maintenance of standards of university education. Question number three: Which of the following core values among the institutions of higher education are promoted by NAC? NAC NAC stands for National Assessment and Accreditation Council. So, here the right answer is option B. A, B, and C are correct. Contributing to national development, fostering global competencies among the students, inculcating a value system among students and teachers. These three options are correct here. So question number 4 the South Asian University is located at Dakshina Asia Vishwavidyalaya lide option a new delhi option b jaipur option c kathmandu option d islamabad yes here the right answer for this question is option a new delhi is the right answer so south asian university it is an international university and it was sponsored by eight member states of South Asian Association for Regional Cooperation Sark. So the eight countries are Afghanistan, Bangladesh, Bhutan, India, Maldives, Nepal, Pakistan and Sri Lanka. Question number 5. Which of, the, which, uh, which of the following satellite channel was launched on 26 January 2003 uh, for the spread of technical growth and development of distance education in India? ಭಾರತದಲ್ಲಿ ತಾಂತ್ರಿಕ ಅಭಿವೃದ್ಧಿ ಮತ್ತು ದೂರ ಶಿಕ್ಷಣದ ಅಭಿವೃದ್ಧಿಗಾಗಿ ಈ ಕೆಳಗಿನ ಯಾವ ಉಪಗ್ರಹ ಚಾನೆಲ್ ಅನ್ನ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಮೂರರಂದು ಪ್ರಾರಂಭಿಸಲಾಯಿತು ಆಪ್ಷನ್ ಎ ಏಕಲವ್ಯ ಆಪ್ಷನ್ ಬಿ ದ್ರೋಣಾಚಾರ್ಯ ಆಪ್ಷನ್ ಸಿ ಜ್ಞಾನ ದರ್ಶನ್ ಆಪ್ಷನ್ ಡಿ ಜ್ಞಾನವಾಣಿ ಎಸ್ ಇರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಏಕಲವ್ಯ ಇಸ್ ದ ರೈಟ್ ಆನ್ಸರ್ ಸೊ ಏಕಲವ್ಯ ಟೆಕ್ನಾಲಜಿಕಲ್ ಚಾನೆಲ್ ಇಟ್ ಈಸ್ ಅ ಡಿಸ್ಟಂಟ್ ಲರ್ನಿಂಗ್ ಇಟ್ ಈಸ್ ಜಾಯಿಂಟ್ ಇನಿಷಿಯೇಟಿವ್ ಬಿಟ್ವೀನ್ ದ ಐ ಐ ಟಿ And it was inaugurated by Professor Murli Manohar Joshi, Honorable Minister HRD, SNT, and Ocean Development on 26 January 2003. The objective of ekleva Technological Channel is to bring the audience, the actual uh, IIT classrooms virtually at their doorsteps. And this uh, channel is dedicated to technical education. अंड द चल क्यारी अन बेसिंग एजुकेशन और नई तूल शिक्षण अथवा नई तीम

option a 1887 so the university of allahabad it is a public central university located in allahabad in uttar pradesh and it was established on 23 september 1887 it is the fourth oldest modern university in india question number 8 destiny of india is being shaped in her classroom this is stated in option a national policy on education Option B Knowledge National Knowledge Commission. Option C Education Commission. Option D University Education Commission. Yes, here the right answer is Option C, Education Commission 1964-66. So the destiny of India it is shaped in her classroom. Has been pointed out by Education Commission 1964-66. Question number 9. EHEI stands for. इंटर यूनिवर्सिटी सेशडिस स्थापित मोदी अंतर विश्वविद्यल केंद्रीय ಸೊ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಇಂಟರ್ ಯೂನಿವರ್ಸಿಟಿ ಯೂನಿವರ್ಸಿಟಿಟರ್ ಸೆಂಟರ್ ಸೊ ಇದನ್ನ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ ಅಂತ ಕೂಡ ಕರಿತೀವಿ ಸೊ ಇದು ಯು ಜಿ ಸಿ ಅವರಿಂದ ಹತ್ತೊಂಬತ್ತು ಸ್ಥಾಪಿಸಿದ ಮೊದಲ ಒಂದು ಇಂಟರ್ ಯೂನಿವರ್ಸಿಟಿ ಆಗಿದೆ ಸೊ ಇಂಟರ್ ಯೂನಿವರ್ಸಿಟಿ ಎಕ್ಸಲರೇಟರ್ ಸೆಂಟರ್ ಐ ಯು ಎ ಸಿ ವಾಸ್ ಸೆಟಪ್ ಬೈ ದ ಯುನಿವರ್ಸಿಟಿ ಗ್ರಾಂಡ್ ಕಮಿಷನ್ ಆಸ್ ದ ಫಸ್ಟ್ ಇಂಟರ್ ಯೂನಿವರ್ಸಿಟಿ ಸೆಂಟರ್ ಕೋಲ್ಡ್ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ after due approval of the Planning Commission and the Prime Minister in October 1984. The basic objective of Inter-University Accelerator Centre is to provide front-ranking accelerator-based research facilities to create possibilities for internationally competitive research within the university system. Question number 11 India, Indian Institute of Mass Communication is located in. So even the Indian Institute of Mass Communication, Andre, ऑप्शन ए अहमदाबाद ऑप्शन बी न्यू दिल्ली ऑप्शन सी हैदराबाद ऑप्शन डी जयपुर यस यर द राइट आंसर इज ऑप्शन बी न्यू दिल्ली इज द राइट आंसर सो इंडियन इंस्टीट्यूट ऑफ मास कम्युनिकेशन इट इज एन इट इज एन इंडियन मीडिया सेंटर ऑफ लर्निंग एंड इट इज फंडेड बाय फंडेड एंड प्रमोटेड बाय द गवर्नमेंट ऑफ इंडिया न्यू दिल्ली

ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಸುವ ಯೋಜನೆಯ ಹೆಸರು ಆಪ್ಷನ್ ಇ ರೂಸಾ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್ ಆಪ್ಷನ್ ಬಿ ಸರ್ವ ಶಿಕ್ಷಾ ಅಭಿಯಾನ್ ಆಪ್ಷನ್ ಸಿ ಬೋತಿ ಆ್ಯಂಡ್ ಬಿ ಆಪ್ಷನ್ ಡಿ ನಾನ್ ದ ರೈಟ್ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್ ಸೊ ಈ ಒಂದು ಯೋಜನೆ ಉನ್ನತ ಶಿಕ್ಷಣ ಶಿಕ್ಷಣದಲ್ಲಿ ದಾಖಲಾತಿಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿತ್ತು ಸೊ ರಾಷ್ಟ್ರೀಯ ಉಚ್ಚತರ ಶಿಕ್ಷಾ ಅಭಿಯಾನ್ ಇಟ್ ಈಸ್ ಹಾಲಿಸ್ಟಿಕ್ ಸ್ಕೀಮ್ ಆಫ್ ಡೆವಲಪ್ಮೆಂಟ್ ಫಾರ್ ಹೈಯರ್ ಎಜುಕೇಶನ್ ಇನ್ ಇಂಡಿಯಾಂಗ್ ಇಸ್ ನೋನ್ ಕಲ್ಕತ್ತಾ ಯೂನಿವರ್ಸಿಟಿ ಕಮಿಷನ್ ಕೆಳಗಿನಗಳಲ್ಲಿ ಯಾವುದು ಕಲ್ಕತ್ತಾ ವಿಶ್ವವಿದ್ಯಾಲಯ ಆಯೋಗ ಎಂದು ಕರೆಯಲ್ಪಡುತ್ತದೆ ಆಪ್ಷನ್ ಎಪ್ಷನ್ ಬಿ ಕೋಟಾರಿ ಕಮಿಷನ್ Option C Hunter Commission. Option D Woods Dispatch. Yes, here the right answer is Option A, Saddler Commission. It is also known as the Calcutta University Commission. Yes, Question number 15. API stands for API Antandray. The right answer is option B, Academic Performance Indicator. So API, it is the common abbreviation for Academic Performance Indicator the measure that gives away the growth of student teacher or an institution it was introduced in the year 2010 by ugc question number 16 which of the following organizations set up the national assessment and accreditation council even the national assessment and accreditation council the right answer is option b ugc university grant commission so nac national assessment and accreditation, accreditation council uh, it is an organization that assesses and accredits the higher education institutions in india and it is an autonomous body and funded by ugc the headquarters is in bengaluru founded in the year 1994 question number 17 first open university in india was bharatada modala mukta vishwavidyalaya option a andhra pradesh open university సిటీక్ డా ఇన్ ఇ ಎಸ್ ನಂಬರ್ ವಿಚ್ ಆಫ್ ಫಾಲೋವಿಂಗ್ ವಾಸ್ ದ ದ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಟು ಬಿ ಗ್ರಾಂಟೆಡ್ ಸ್ಟೇಟಸ್ ಆಫ್ ಡೀಮ್ಡ್ ಯೂನಿವರ್ಸಿಟಿ ಇನ್ ಸಿಕ್ಸ್ ಡೀಮ್ಡ್ ವಿಶ್ವವಿದ್ಯಾಲಯ ಸ್ಥಾನವನ್ನು ಪಡೆದ ಮೊದಲ ಖಾಸಗಿ ಸಂಸ್ಥೆ ಯಾವ್ದು ಅಂತಂದ್ರೆ ಆಪ್ಷನ್ ಎ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಶನ್ ಕ್ವೆಶನ್ ನಂಬರ್ ನೈನ್ಟೀನ್ ನ್ಯಾಷನಲ್ ಅಸೆಸ್ಮೆಂಟ್ ಅಂಡ್ ಅಕ್ರಿಡಿಯೇಷನ್ ಕೌನ್ಸಿಲ್ ెడ్ ఇన్ రాష్ట్రీయ మౌల్యూ మాన్యతా మండలి ప్రధాన కచేరి ఆప్షన్ డి బెంగళూరు కౌన్సిల్స్ హైర్ ఎడ్యుకేషన్ ఇన్స్టి ఇన్ ఇండియా ఇట్ ఈస్ అన్ ఆటోనమస్ బాడీడ్ బై దిసి ద్వారటర్ ఈర్చ్ ఇయర్ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಎನ್ ಸಿ ಎಂ ವಾಸ್ ಸೆಟ್ ಅಪ್ ಸೊ ಯಾವ ವರ್ಷದಲ್ಲಿ ಈ ಒಂದು ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟೀಸ್ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಸ್ಥಾಪನೆ ಆಯಿತು ಅಂತಾರೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಟೂ ತೌಸಂಡ್ ಫೋರ್ ಸೊ ದ ನ್ಯಾಷನಲ್ ಕಮಿಷನ್ ಫಾರ್ ಮೈನಾರಿಟಿ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ it was established as welfare of the religious minorities mentioned in the national common minimum program and it was established in no november 2004 question number 21 which of the following percentage figures was recommended by kotari commission and national policy that should be spent on education ಈ ಕೆಳಗಿನ ಯಾವ ಶೇಕಡಾವಾರು ಅಂಕಿಅಂಶಗಳನ್ನ ಕೋಟಾರಿ ಆಯೋಗ ಮತ್ತು ರಾಷ್ಟ್ರೀಯ ನೀತಿ ಎರಡರಿಂದಲೂ ಶಿಫಾರಸು ಮಾಡಲಾಗಿದ್ದು ಅದನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕು ಆರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿಕ್ಸ್ ಪರ್ಸೆಂಟ್ ಪ್ರಾಡಕ್ಟ್ ಒಟ್ಟು ದೇಶೀಯ ಉತ್ಪನ್ನದ ಆರು ಪರ್ಸೆಂಟ್ ಹಣವನ್ನು ನಾವು ಶಿಕ್ಷಣದ ಮೇಲೆ ಖರ್ಚು ಮಾಡಬೇಕು ಕ್ವೆಶನ್ ನಂಬರ್ ಅಮಂಗ್ ದ ಫಾಲೋವಿಂಗ್ ವಾಸ್ ದ ಫಸ್ಟ್ ಎಜುಕೇಶನ್ ಮಿನಿಸ್ಟರ್ ಆಫ್ ಇಂಡಿಪೆಂಡೆಂಟ್ ಇಂಡಿಯಾ स्वतंत्र भारत का पहला शिक्षा मंत्री यारो ऑप्शन ए अबुल कलाम आजाद ऑप्शन बी सरदार वल्लभ भाई पटेल ऑप्शन सी एस राधाकृष्णन ऑप्शन डी नन ऑफ द अबव यस हियर द राइट आंसर इज ऑप्शन ए अबुल कलाम आजाद सो नेशनल एजुकेशन डे नवंबर 11 एज एन एनुअल ऑब्जर्वेंस इन इंडिया टू कमेमोरेट द एनिवर्सरी ऑफ मौलाना अबुल कलाम आजाद కల్పనెఫ్ ఆప్షన్ బిజిసి ఆప్షన్ డి ఆప్షన్ సి ద ఫోర్ పిల్లర్స్ ఆఫ్ ఎజుకేషన్ ఆర్ లర్నింగ్ నో ర్నింగ్ డూ ర్నింగ్ టు ఆర్ గివన్ బై ెస్ నంబర్ ట్వెంటీ ఫోర్ విచ్ ఆఫ్ ద ఫోవింగ్ ఏజెన్సీ పుట్ ఫార్వర్డ్ ది కన్సెప్ట్ ఆఫ్ ప్రో ఆక్టివర్సిటీ పూర్వబాయి విశ్వవ్యాలయ అో ఆక్టివ్ యూనివర్సిటీ పరికల్పన yes the right answer is option b unesco so UNI unesco stands for united nations educational scientific and cultural organization question number 25 cheer stands for so the right answer is option a cheer stands for children enrichment education through radio so cheer it was meant for preschool children ಆಫ್ ಕ್ಲಾಸಸ್ ಇನ್ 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 ಏಜ್ ಗ್ರೂಪ್ ಟು ಇಯರ್ಸ್ ಇಟ್ ಔಟ್ ಫೋರ್ ಸ್ಟೇಟ್ಸ್ ಆಂಧ್ರಪ್ರದೇಶ ಒರಿಸ್ಸಾ ಹರಿಯಾಣ ಉತ್ತರೋವಿಂಗ್ ಇಸ್ ರಿಗಾರ್ಡೆ ಮೆಜರ್ ರಿಗಾರ್ಡಿಂಗ್ ಹೈಯರ್ ಎಜುಕೇಶನ್ ಇನ್ ಇಂಡಿಯಾ ಭಾರತದಲ್ಲಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನಗಳಲ್ಲಿ ಯಾವುದು ಮೊದಲ ನೀತಿ ಕ್ರಮ ಎಂದು ಪರಿಗಣಿಸಲಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ವುಡ್ಸ್ ಡಿಸ್ಪ್ಯಾಚ್ గవర్నర్ జనరల్ ఆఫ్ ఇండియా స్కూల్ వర్న్యాక్యులర్ ల్యాంగ్వేజెస్ హై స్కూల్ ఆంగ్లోర్నాక్యులర్ ల్యాంగ్వేజెస్ అండ్ కాలేజ్ ఇంగ్లీష్ అండర్ దిడ్స్ డిస్పాచ్ అదృ మొదల క్రమ ఆగి హైర్ ఎడ్యుకేషన్ సార్ Question number twenty-seven: A committee was set up in 1990 to review NPE 1986. Its report titled "Towards an Enlightened and Humanist Society" stated that system of higher education encourages memorization of facts and, uh, uh, and ra rather than creativity. The head of the committee was option A: Acharya Ramamurti. Question number twenty-eight. In which year was the association of Indian universities originally set up so aiu Association of Indian universities ya stop is slide too the right answer is option a 1925 so association of Indian University it was set up in the year 1925 it is affiliated to lowly professional University question number 29. where is india's first transgender university going to start? where is transgender university? option uttar pradesh. so india's first university exclusively for transgender people to facilitate education for the community from class 1 to post-graduation. it was set up in uttar pradesh's kushinagar district. question number 30. ಡ್ಯಾಶ್ ದ ಫಸ್ಟ್ ಕಮಿಷನ್ ಸೆಟಪ್ ಇನ್ ಇಂಡಿಯಾ ಫಾರ್ ದ ಮೋಡರ್ನೈನ್ ಸ್ಟ್ಯಾಂಡರ್ಡೈಜೇಷನ್ ಆಫ್ ಎಜುಕೇಶನ್ ಡ್ಯಾಶ್ ಶಿಕ್ಷಣದ ಆಧುನೀಕರಣ ಮತ್ತು ಪ್ರಮಾಣೀಕರಣಕ್ಕಾಗಿ ಭಾರತದಲ್ಲಿ ಸ್ಥಾಪಿಸಲಾದ ಮೊದಲ ತಾತ್ಕಾಲಿಕ ಆಯೋಗವಾಗಿದೆ ದ ರೈಟ್ ಆನ್ಸರ್ ಆಪ್ಷನ್ ಡಿ ಕೋಟಾರಿ ಕಮಿಷನ್ So National Education Commission popularly known as the Kothari Commission it was an ad hoc commission set up by government of India to examine all aspects of educational sector in India it was formed in 1964 the chairman was Daulat Singh Kotari. Question number 31 according to National Education on policy uh, NP 2020 the union cabinet has approved the remaining of ರೀನೇಮಿಂಗ್ ಆಫ್ ವಿಚ್ ಮಿನಿಸ್ಟ್ರಿ ಆಸ್ ದ ಮಿನಿಸ್ಟ್ರಿ ಆಫ್ ಎಜುಕೇಶನ್ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಟೂಸನ್ ಟ್ವೆಂಟಿ ಪ್ರಕಾರ ಯಾವ ಸಚಿವಾಲಯವನ್ನ ಶಿಕ್ಷಣ ಸಚಿವಾಲಯ ಅಂತ ಪುನರ್ ನಾಮಕರಣ ಮಾಡಲಾಯಿತು ಗೊತ್ತಿದೆ ಸೊ ಈ ಒಂದು ಆರ್ ಡಿ ಮಿನಿಸ್ಟ್ರಿ ಆಫ್ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇದನ್ನ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಆಗಿ ಬದಲಾವಣೆ ಮಾಡಲಾಗಿದೆ ಸೊ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಕ್ವೆಶನ್ ನಂಬರ್ ತರ್ಟಿ ಟೂ ದ ಮೇಜರ್ ಕಾನ್ಸೆಪ್ಟ್ ಅಂಡರ್ಲೈನ್ ಡಿಸ್ಟನ್ಸ್ ಎಜುಕೇಶನ್ ಇಸ್ ದೂರ ಶಿಕ್ಷಣದ ಆಧಾರವಾಗಿರುವ ಪ್ರಮುಖ ಪರಿಕಲ್ಪನೆ ಆಪ್ಷನ್ ಎ ಕಂಟಿನ್ಯೂಯಿಂಗ್ ಎಜುಕೇಶನ್ ಆಪ್ಷನ್ ಬಿ ಸಿಂಪ್ಲಿಸಿಟಿ ಆಪ್ಷನ್ ಸಿ ಕಾಸ್ಟ್ ಇಫೆಕ್ಟಿವ್ನೆಸ್ ಆಪ್ಷನ್ ಡಿ ಆಬ್ಜೆಕ್ಟಿವಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕಂಟಿನ್ಯೂಯಿಂಗ್ ಎಜುಕೇಷನ್ ಮುಂದುವರಿದ ಶಿಕ್ಷಣ ಕ್ವೆಶನ್ ನಂಬರ್ ತರ್ಟಿ ತ್ರೀ ಆಫ್ಟರ್ ಹೌ ಮೆನಿ ಇಯರ್ಸ್ ನ್ಯಾಷನಲ್ ಎಜುಕೇಷನ್ ಆನ್ ಪಾಲಿಸಿ ರಿಪೋರ್ಟ್ ಎಷ್ಟು ವರ್ಷಗಳ ನಂತರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಸುಧಾರಣೆ ಮಾಡಲಾಗಿದೆ ಅಂತಂದ್ರೆ ಆಪ್ಷನ್ ಬಿ ತರ್ಟಿ ಫೋರ್ ಕ್ವೆನ್ ನಂಬರ್ ತರ್ಟಿ ಫೋರ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾನ್ ಕನ್ವೆನ್ಷನಲ್ ಲರ್ನಿಂಗ್ ಪ್ರೋಗ್ರಾಮ್ ಇನ್ ಹೈರ್ ಎಜುಕೇಶನ್ ಕೆಳಗಿನವುಗಳಲ್ಲಿ ಉನ್ನತ ಶಿಕ್ಷಣದಲ್ಲಿ ಸಾಂಪ್ರದಾಯಿಕವಲ್ಲದ ಕಲಿಕೆಯ ಕಾರ್ಯಕ್ರಮ ಯಾವುದು ಅಂತಂದ್ರೆ ಆಪ್ಷನ್ ಎ ಸ್ವಯಂ ಸ್ವಯಂ ಇದು ಒಂದು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗಿದೆ ಅಂಡ್ ಸ್ಟಾರ್ಟೆಡ್ ಬೈ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಸೊ ಅಂಡರ್ ಡಿಜಿಟಲ್ ಇಂಡಿಯಾ To give uh, pre-entry to web courses covering advanced education, high school and skill sector courses. It was launched in 2017. Question number 35. Global initiative of academic networks has been launched by government of India in order to. So Global Initiative of Academic Networks Option C is correct. ಟು ೇಜ್ ಸ್ಕಾಲರ್ಸ್ ಎಂಗೇಜ್ಮೆಂಟ್ ವಿತ್ ದೇರ್ ಕೌಂಟರ್ ಪಾರ್ಟ್ ಇನ್ ಇಂಡಿಯಾ ಭಾರತದಲ್ಲಿ ಜಾಗತಿಕ ವಿದ್ವಾಂಸರು ತಮ್ಮ ಪ್ರತಿ ಭಾಗದೊಂದಿಗೆ ತೊಡಗಿಕೊಳ್ಳಲು ಪ್ರೋತ್ಸಾಹಿಸುವುದು ಕ್ವಶನ್ ತರ್ಟಿ ಸಿಕ್ಸ್ ನ್ಯಾಷನಲ್ ನಾಲೆಜ್ ಕಮಿಷನ್ ವಾಸ್ ಬೈ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ನ್ಯಾಷನಲ್ ನಾಲೆಜ್ ಕಮಿಷನ್ ಇಟ್ ವಾಸ್ ಇಂಡಿಯನ್ ಥಿಂಕ್ ಟ್ಯಾಕ್ ಚಾರ್ಜ್ ವಿತ್ ಕನ್ಸಿಡರಿಂಗ್ ಪಾಸಿಬಲ್ ದಟ್ ಮೈಟ್ ಶಾರ್ಪನ್ ಇಂಡಿಯಾಸ್ ಇಂಡಿಯಾಂಟೇಜ್ ಇನ್ ದ

क्वेश्चन नंबर मुख्य गुरी ऐसा इन हईकेशन इन सोच मुख्य उद्देश्य उन्नत शिक्षण संस्थापक क्वेश्चन नंबर विच दिंगमिकवार्ड लाइक सर्टिफिकेट डिप्लोम डिग्री मार्क्शी ಪ್ರಮಾಣ ಪತ್ರಗಳು ಡಿಪ್ಲೊಮಾ ಡಿಗ್ರಿಗಳು ಮಾರ್ಕ್ಶೀಟ್ಗಳು ಮುಂತಾದ ಎಲ್ಲ ಶೈಕ್ಷಣಿಕ ಪ್ರಶಸ್ತಿಗಳ ಆನ್ಲೈನ್ ಸ್ಟೋರಸ್ ಸ್ಟೋರ್ಸ್ ಅಂತ ಯಾವುದನ್ನು ಕರಿತಾ ಇದೀವಿ ಅಂತಂದ್ರೆ ಆಪ್ಷನ್ ಡಿ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ ಸೊ ಯೂನಿಯನ್ ಕ್ಯಾಬಿನೆಟ್ ಅಪ್ರೂವ್ಡ್ ಎಸ್ಟಾಬ್ಲಿಷಿಂಗ್ ಅ ಡಿಜಿಟಲ್ ಡೆಪಾಸಿಟರಿ ಆಫ್ ಅಕಾಡೆಮಿಕ್ ಅವಾರ್ಡ್ಸ್ ಟು ಬಿ ನೋನ್ ಆಸ್ ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿ The vision of National Academy Depository is born out of on an initiative to provide an online storehouse of all academic awards. It is 24 into 7 online store for certificates, diplomas, degrees, markships. Question number 40 The introduction of MOOCs in open and distance learning program is justified because of. The right answer is option C accessibility considerations. ಮುಕ್ತ ಮತ್ತು ದೂರ ಶಿಕ್ಷಣ ಕಾರ್ಯಕ್ರಮದಲ್ಲಿ ಮೂಕ್ ಪರಿಚಯವನ್ನು ಸಮರ್ಥಿಸುವುದು ಯಾವ್ದ್ರ ಆಧಾರದ ಮೇಲೆ ಅಂತಂದ್ರೆ ಪ್ರವೇಶಿಸುವಿಕೆಯ ಪರಿಗಣನೆಯ ಆಧಾರದ ಮೇಲೆ ಕ್ವಶನ್ ನಂಬರ್ ಫೋರ್ಟಿ ಒನ್ ಸೆಂಟರ್ ಫಾರ್ ಸೆಲ್ಯುಲರ್ ಅಂಡ್ ಮಾಲಿಕ್ಯುಲರ್ ಬಯಾಲಜಿ ಇಸ್ ಲೋಕೇಟೆಡ್ ಇನ್ ಸೊ ಈ ಒಂದು ಸೆಲ್ಯುಲರ್ ಅಂಡ್ ಆನ್ಮಿಕ ಜೀವಶಾಸ್ತ್ರ ಕೇಂದ್ರ ಹೈದರಾಬಾದ್ ನಲ್ಲಿದೆ ಇಟ್ ಈಸ್ ಲೋಕೇಟೆಡ್ ಅಟ್ ಹೈದರಾಬಾದ್ ದ ಸೆಂಟರ್ ಫಾರ್ ಸೆಲ್ಯುಲರ್ ಅಂಡ್ ಮಾಲಿಕ್ಯುಲರ್ ಬಯಾಲಜಿ इट इज अन इंडियन फडमेंटल रिसर्च एस्टाब्लिशन टू महात्मा गांधी अंतर हिंदी सोशियल सबजेक्शन हं वार्षिक योजने ಪೇಪರ್ನ ಪ್ರಕಾರ ಉನ್ನತ ಶಿಕ್ಷಣ ಕೋರ್ಸ್ಗಳಲ್ಲಿ ಸಮಾಜ ವಿಜ್ಞಾನ ಮಾನವಿಕ ನಿರ್ವಹಣೆ ಮತ್ತು ಕಲಾ ವಿಷಯಗಳಿಗೆ ಉದ್ದೇಶಿಸಲಾದ ಸಿಬ್ಬಂದಿಯ ಸಾಮರ್ಥ್ಯ ಆಪ್ಷನ್ ಬಿ ಒನ್ ಇಸ್ ಟು ಫಿಫ್ಟೀನ್ ಅಂದ್ರೆ ಹದಿನೈದು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕರು ಕ್ವೆಶನ್ ನಂಬರ್ ಫೋರ್ಟಿ ಫೋರ್ ಡಿಸ್ಟನ್ಸ್ ಎಜುಕೇಷನ್ ಕೌನ್ಸಿಲ್ ಸೆಟ್ ಅಪ್ ದ ಅರ್ಜುನ್ ಸಿಂಗ್ ಸೆಂಟರ್ ಫಾರ್ ಡಿಸ್ಟನ್ಸ್ ಅಂಡ್ ಓಪನ್ ಲರ್ನಿಂಗ್ ಇನ್ ದ ಇಯರ್ ತೌಸಂಡ್ ಟೂ ಇನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ ನಂಬರ್ ಫೋರ್ಟಿ ಫೈವ್ ದ ಫಸ್ಟ್ ಇಂಟರ್ ಯೂನಿವರ್ಸಿಟಿ ಬೈ ಯು ಜಿನ್ಟೀನ್ ಯು ಜಿ ಸಿ ಸ್ಥಾಪಿಸಿದ ಮೊದಲ ಅಂತರ್ ವಿಶ್ವವಿದ್ಯಾಲಯ ಕೇಂದ್ರ ಅಂದ್ರೆ ಆಪ್ಷನ್ ಸಿ ಇಂಟರ್ ಯೂನಿವರ್ಸಿಟಿ ಎಕ್ಸಲೇಟರ್ ಸೆಂಟರ್ ಇದನ್ನ ನ್ಯೂಕ್ಲಿಯರ್ ಸೈನ್ಸ್ ಸೆಂಟರ್ ಅಂತ ಕೂಡ ಕರಿತೀವಿ ಎಮ್ಓ ಯು ಫಾರ್ ರೆಕಗ್ನಿಷನ್ ಆಫ್ ಟೀಚರ್ ಎಜುಕೇಷನ್ ಇನ್ ಸ್ಪೆಷಲ್ ಎಜುಕೇಷನ್ ಪ್ರೋಗ್ರಾಮ್ ಇನ್ ಇಂಡಿಯಾ ಭಾರತದಲ್ಲಿ ವಿಶೇಷ ಶಿಕ್ಷಣ ಕಾರ್ಯಕ್ರಮದಲ್ಲಿ ಶಿಕ್ಷಕರ ಶಿಕ್ಷಣ ಗುಣ ಶಿಕ್ಷಣವನ್ನು ಗುರುತಿಸಲು ಯಾರು ಗೆ ಸಹಿ ಹಾಕಿದ್ದಾರೆ ಅಂತಂದ್ರೆ ಆಪ್ಷನ್ ಡಿ ಆರ್ ಸಿ ಐ ಅಂಡ್ ಎನ್ ಇ ಆರ್ ಸಿ ಐ ಮೀನ್ಸ್ ರಿಹಾಬಿಲೇಷನ್ ಕೌನ್ಸಿಲ್ ಆಫ್ ಇಂಡಿಯಾ ಎನ್ ಸಿ ಇ ನ್ಯಾಷನಲ್ ಕೌನ್ಸಿಲ್ ಫಾರ್ ಟೀಚರ್ ಎಜುಕೇಶನ್ ಕ್ವೆಶನ್ ನಂಬರ್ ಫೋರ್ಟಿ ಸೆವೆನ್ ಇನ್ ವಿಚ್ ಇಯರ್ ವಾಸ್ ದ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟಿ ಒರಿಜಿನಲಿ ಸೆಟ್ ಅಪ್ ನೈನ್ಟೀನ್ ಟ್ವೆಂಟಿ ನಂಬರ್ ಫೋರ್ಟಿ ಏಟ್ ನ್ಯಾಷನಲ್ ಯೂತ್ ಡೇ ಅಬ್ಸರ್ವ್ ಅಕ್ರಾಸ್ ಇಂಡಿಯಾ ಆನ್ ಟ್ವೆಲ್ ಜನವರಿ ಕಮೆಮರೇಟ್ ದ ಬರ್ತ್ ಅನಿವರ್ಸಿಟಿ ಆಫ್ ವಿಚ್ ಫೇಮಸ್ ಇಂಡಿಯನ್ ಪರ್ಸನಾಲಿಟಿ ಜನವರಿ ಹನ್ನೆರಡರಂದು ಭಾರತದಾದ್ಯಂತ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತೆ ಇದು ಯಾರ ಯಾವ ಪ್ರಸಿದ್ಧ ಭಾರತೀಯ ವ್ಯಕ್ತಿತ್ವದ ಜನ್ಮ ವಾರ್ಷಿಕೋತ್ಸವ ನೆನಪಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಸ್ವಾಮಿ ವಿವೇಕಾನಂದ್ ಸೊ ನ್ಯಾಷನಲ್ ಯೂತ್ ಡೇ ಇಟ್ ಈಸ್ ಸೆಲೆಬ್ರೇಟೆಡ್ ಆನ್ ಟ್ವೆಲ್ತ್ ಜನವರಿ ಬೀಯಿಂಗ್ ದ ಬರ್ತ್ ಡೇ ಆಫ್ ಸ್ವಾಮಿ ವಿವೇಕಾನಂದ್ ಕ್ವೆನ್ ನಂಬರ್ ಫೋರ್ಟಿ ನೈನ್ ನೇಮ್ ಆಫ್ ದ ರಿಸರ್ಚ್ ಸ್ಟೇಷನ್ ಆನ್ ಅಂಟಾರ್ಕ್ಟಿಕ್ ಸೆಟಪ್ ಬೈ ಇಂಡಿಯಾ ಇಸ್ ಭಾರತ ಸ್ಥಾಪಿಸಿದ ಅಂಟಾರ್ಕ್ಟಿಕ್ ಸಂಶೋಧನಾ ಕೇಂದ್ರದ ಹೆಸರು ಆಪ್ಷನ್ ಎ ದಕ್ಷಿಣ ಗಂಗೋತ್ರಿ ಕ್ವೆಶನ್ ನಂಬರ್ ಫಿಫ್ಟಿ ಇನ್ ವಿಚ್ ಇಯರ್ ವಾಸ್ ದ ಎನ್ ಬಿ ಎ ಸೆಟ್ ಎನ್ ಬಿ ಎನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂದ್ರೆ ಆಪ್ಷನ್ ಬಿ ನೈನ್ಟೀನ್ ನೈನ್ಟಿ ಫೋರ್ ओके फ्रेंड्स दिस इज अबाउट द टुडे सेशन आदिरिती केसेट 2024 पेपर 1 रिवीजन कोर्सನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸ್ एमसीक्यू ಲೆಕ್ಚರ್ಸ್ मॉक टेस्ट ಪಿಐಕ್ಯೂಸ್ ಮತ್ತೆ ಮಾಡಲ್ ಕ್ವೆಶ್ಚನ್ ಪೇಪರ್ಗಳನ್ನು ನೀಡ್ತಾ ಇದೀವಿ ಕೇವಲ 1500 ರೂಪೀಸ್ನಲ್ಲಿ ಸೋ ಅದೇ ರೀತಿ ಪೇಪರ್ 2 ಗಾಗಿ ನೋಟ್ಸ್ ಮತ್ತೆ एमसीक्यू ಸೆಟ್ ಅನ್ನು ನೀಡ್ತಾ ಇದೀವಿ ಸೋ ಇದಕ್ಕೆ ನೀವು ಗ್ಲೋಬಲ್ ಆನ್ಲೈನ್ ಕನ್ನಡ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಜಾಯಿನ್ ಆಗಬಹುದು ಅಥವಾ WhatsApp નંબર WhatsApp ಮೂಲಕ ಮೆಸೇಜ್ ಮಾಡಿ ನೋ ಜಾಯಿನ್ ಆಗಬಹುದು यस ಅದೇ ರೀತಿ ಹೆಚ್ಚಿನ ಮಾಹಿತಿಗೆ Telegram ಗ್ರೂಪ್ ಅನ್ನು ಕೂಡ ಸೇರಿಕೊಳ್ಳಿ ಎಸ್ ಐ ವಿ ಶಿ ஆல் ದಿ ಬೆಸ್ಟ್ ಟು ऑल थैंक यू